ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ತಾರೆಗಳ ಚಿಂತನೆ ಕಥೆಯನ್ನು ಪ್ರಾರಂಭಿಸೋಣ. ಒಂದು ಬೆಟ್ಟದ ತುದಿಯಲ್ಲಿ, ವಿಶ್ವರಹಸ್ಯಮಯವಾದ ಗುಸುಗುಸು ಶಿಖರ ಎಂಬ ಸ್ಥಳದಲ್ಲಿ ಪ್ರಿನ್ಸ್ ಪೈರೇಟ್ ಬೇರ್ ತನ್ನ ಚಿನ್ನದ ಕಿರೀಟವನ್ನು ಧರಿಸಿ ಆಳುತ್ತಿದ್ದನು. ಆ ಬೆಟ್ಟವು ವಿಚಿತ್ರವಾದ ಶಬ್ದಗಳನ್ನು ಮಾಡುತ್ತಿತ್ತು, ಕೆಲವೊಮ್ಮೆ ಗುಸುಗುಸು ಹಾಗೂ ನಗು ಮತ್ತು ಆಗಾಗ್ಗೆ ಹಾಡನ್ನು ಹಾಡುತ್ತದೆ. ಪ್ರಿನ್ಸ್ ಪೈರೇಟ್ ಬೇರ್ ತನ್ನ ರಾಜ್ಯವನ್ನು ದಯೆಯಿಂದ ರಕ್ಷಿಸುತ್ತಿದ್ದನು, ಜೇನುತುಪ್ಪದ ಚಹಾವನ್ನು ಬಹಳವಾಗಿ ಇಷ್ಟಪಡುತ್ತಿದ್ದನು ಮತ್ತು ಕಾಡಿನ ಪ್ರಾಣಿಗಳೊಂದಿಗೆ ಮಾತನಾಡಲು ಸಾಧ್ಯವಾಗುತ್ತಿತ್ತು. ಅವನಿಗೆ 37 ವಿವಿಧ ಕಿರೀಟಗಳ ಸಂಗ್ರಹವಿತ್ತು ಮತ್ತು ಒಂದು ಬಾರಿ ಫ್ಲಫಿ ಸಮುದ್ರದಲ್ಲಿ ಕಳೆದುಹೋದ ಟೆಡ್ಡಿ ಬೇರ್ಸ್ಗಳನ್ನು ರಕ್ಷಿಸಲು ಪ್ರಯಾಣಿಸಿದನು. ಒಂದು ದಿನ ಗುಸುಗುಸು ಶಿಖರಕ್ಕೆ ಪೋಲಾ the polar puff ಎಂಬ ಸ್ನೋ ಬೇರ್ ಬಂದಳು. ಅವಳು ನೀಲಿ ಕಿವಿಗಳನ್ನು ಹೊಂದಿದ್ದಳು ಮತ್ತು ಮಂಜಿನ ಸಾಹಸಗಳನ್ನು ಪ್ರೀತಿಸುತ್ತಿದ್ದಳು. ಅವಳು ತನ್ನ ವಿಶೇಷ ಶಕ್ತಿಯಿಂದ ವಿಶಿಷ್ಟ ಆಕಾರಗಳಲ್ಲಿ ಹಿಮವನ್ನು ಸೃಷ್ಟಿಸುತ್ತಾಳೆ. ಅವಳ ತುಪ್ಪಳ ಉತ್ತರ ದೀಪಗಳಿಂದ ಬಣ್ಣ ಬದಲಾಯಿಸುತ್ತಿತ್ತು ಮತ್ತು ಅವಳು ವರ್ಷಕ್ಕೆ ಕೇವಲ 3 ದಿನಗಳವರೆಗೆ ಚಳಿಗಾಲದ ನಿದ್ರೆಗೆ ಹೋಗುತ್ತಾಳೆ. ಇದರ ಜೊತೆಗೆ ಸ್ಪ್ರಾಟ್ the space broccoli ಎಂಬ ಇನ್ನೊಬ್ಬ ವ್ಯಕ್ತಿ ಬಂದ. ಅವನು ಸೂಪರ್ ಹೀರೋ. ಅವನು ತರಕಾರಿಗಳನ್ನು ಮೋಜು ಮಾಡಲು ಬಂದಿದ್ದನು ಮತ್ತು ಅವನ ಕೇಪ್ ವಿನಾಶಕಾರಿಯಲ್ಲದ ಲೆಟಿಸ್ನಿಂದ ಮಾಡಲ್ಪಟ್ಟಿತ್ತು. ಸ್ಪ್ರಾಟ್ನ ಸೂಪರ್ ಸಾಮರ್ಥ್ಯ ಇತರ ತರಕಾರಿಗಳ ಬಳಿ ಇದ್ದಾಗ ಹೆಚ್ಚಾಗುತ್ತದೆ. ಅದೇ ಸಮಯ ಒಂದು ನಿಗೂಢ ಪತ್ರ ಬಂತು. ಅಕ್ಷರಗಳು ಹೊಳೆಯುತ್ತಿದ್ದವು ಮತ್ತು ಅದರ ಮೇಲೆ ಸ್ಟಾರ್ಸ್ ನೃತ್ಯ ಎಂದು ಬರೆಯಲಾಗಿತ್ತು. ಪತ್ರವು ಹೀಗೆ ಹೇಳುತ್ತಿತ್ತು: ಗುಸುಗುಸು ಶಿಖರದ ತಾರೆಗಳ ಬೆಳಕು ಮರೆಯಾಗುತ್ತಿದೆ. ಸಹಾಯ ಮಾಡಿ. ಪ್ರಿನ್ಸ್ ಪೈರೇಟ್ ಬೇರ್, ಪೋಲಾ ಮತ್ತು ಸ್ಪ್ರಾಟ್ ತಕ್ಷಣವೇ ಹೊರಡಲು ನಿರ್ಧರಿಸಿದರು. ಅವರ ಸಾಹಸಕ್ಕೆ ಸಹಾಯ ಮಾಡಲು ಮೂವರು ಯುವ ಪರಿಶೋಧಕರು ಬಂದರು: ಜಾಕ್ಸನ್, ಆದಿತ್ಯ ಮತ್ತು ಬೆಂಜಮಿನ್. ಜಾಕ್ಸನ್ ಸೂಪರ್ ಹೀರೋಗಳು ಮತ್ತು ಆಕ್ಷನ್ ಫಿಗರ್ಗಳನ್ನು ಇಷ್ಟಪಡುತ್ತಿದ್ದನು ಮತ್ತು ಹೊರಗೆ ಆಟವಾಡಲು ಬಯಸುತ್ತಿದ್ದನು. ಆದಿತ್ಯ ಬಾಹ್ಯಾಕಾಶ ಮತ್ತು ರೋಬೋಟ್ಗಳ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡುತ್ತಿದ್ದನು, ಅವನು ವಿಜ್ಞಾನದ ಬಗ್ಗೆ ಆಸಕ್ತಿ ಹೊಂದಿದ್ದನು. ಬೆಂಜಮಿನ್ ಪ್ರಾಣಿಗಳ ಬಗ್ಗೆ ಓದುವುದನ್ನು ಮತ್ತು ಉದ್ಯಾನವನಗಳನ್ನು ಅನ್ವೇಷಿಸುವುದನ್ನು ಇಷ್ಟಪಡುತ್ತಿದ್ದನು. ಅವರೆಲ್ಲರೂ ಒಟ್ಟಿಗೆ ಹೊರಟರು. ಅವರ ಮಾರ್ಗವು ಆಶ್ಚರ್ಯಗಳಿಂದ ತುಂಬಿತ್ತು. ಮೊದಲು ಅವರು ಬೌನ್ಸಿಂಗ್ ಮಶ್ರೂಮ್ಸ್ನ ಕ್ಷೇತ್ರವನ್ನು ದಾಟಬೇಕಾಗಿತ್ತು. ಜಾಕ್ಸನ್ ಮುಂದೆ ನಡೆದನು, ಇತರರಿಗೆ ಮಾರ್ಗದರ್ಶನ ನೀಡುತ್ತಿದ್ದನು. ನಂತರ ಮಾತನಾಡುತ್ತಿರುವ ಕಲ್ಲುಗಳು ಒಗಟುಗಳನ್ನು ಕೇಳಿದವು. ಬೆಂಜಮಿನ್ ಸಹಾಯ ಮಾಡಿದನು, ಏಕೆಂದರೆ ಪ್ರಾಣಿಗಳ ಬಗ್ಗೆ ಅವನ ಜ್ಞಾನವು ಉತ್ತರಗಳನ್ನು ಕಂಡುಹಿಡಿಯಲು ಸಹಾಯ ಮಾಡಿತು. ಇದರ ನಂತರ ಅವರು ಮಾರ್ಷ್ಮ್ಯಾಲೋ ಮೋಡಗಳ ನದಿಯನ್ನು ದಾಟಬೇಕಾಯಿತು. ಆದಿತ್ಯನು ರೋಬೋಟ್ ತಂತ್ರಜ್ಞಾನದ ಬಗ್ಗೆ ತನ್ನ ಜ್ಞಾನವನ್ನು ಬಳಸಿದನು ಮತ್ತು ಸೇತುವೆಯನ್ನು ನಿರ್ಮಿಸಲು ಸಹಾಯ ಮಾಡಿದನು. ಅವರು ಪ್ರಯಾಣಿಸುತ್ತಿದ್ದಂತೆ ತಾರೆಗಳ ಬೆಳಕು ಮಂದವಾಗುತ್ತಿರುವುದನ್ನು ಗಮನಿಸಿದರು. ಅವರು ದೊಡ್ಡ ನೇರಳೆ ಬಣ್ಣದ ನೆಬ್ಯುಲಾದ ಮಾಯಾಜಾಲದಲ್ಲಿ ಸಿಲುಕಿಕೊಂಡರು. ಅದರ ಮಧ್ಯೆ ಅವರು ಒಂದು ದೊಡ್ಡ ಮೋಡದ ಜೀವಿ ಕಂಡರು. ಅದು ತಾರೆಗಳ ಬೆಳಕನ್ನು ಕದಿಯುತ್ತಿತ್ತು.
ಈ ಜೀವಿ ತುಂಬಾ ಒಂಟಿಯಾಗಿತ್ತು ಮತ್ತು ಇತರರಿಗಾಗಿ ಏನನ್ನಾದರೂ ಮಾಡಲು ಬಯಸುತ್ತಿತ್ತು. ಪ್ರಿನ್ಸ್ ಪೈರೇಟ್ ಬೇರ್ ಜೀವಿ ಬಳಿ ಹೋದರು ಮತ್ತು ಕೇಳಿದರು, ನೀವು ಏಕೆ ಹೀಗೆ ಮಾಡುತ್ತಿದ್ದೀರಿ? ಮೋಡದ ಜೀವಿ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿತು. ನಾನು ಒಂಟಿಯಾಗಿದ್ದೇನೆ. ನಾನು ಇತರರೊಂದಿಗೆ ಆಟವಾಡಲು ಬಯಸುತ್ತೇನೆ, ಆದರೆ ಯಾರೂ ನನ್ನೊಂದಿಗೆ ಇರಲು ಬಯಸುವುದಿಲ್ಲ ಎಂದು ಹೇಳಿತು. ಪ್ರಿನ್ಸ್ ಪೈರೇಟ್ ಬೇರ್ ಅವನೊಂದಿಗೆ ಮಾತನಾಡಿದನು, ದಯೆ ಮತ್ತು ಸ್ನೇಹದ ಪ್ರಾಮುಖ್ಯತೆಯನ್ನು ವಿವರಿಸಿದನು. ಪೋಲಾ ನಂತರ ಮಾತನಾಡುತ್ತಾ, ನಾವು ನಿಮ್ಮನ್ನು ಅರ್ಥಮಾಡಿಕೊಳ್ಳುತ್ತೇವೆ. ನೀವು ನಮ್ಮೊಂದಿಗೆ ಸೇರಬಹುದು ಎಂದಳು. ಸ್ಪ್ರಾಟ್ ತನ್ನ ಶಕ್ತಿಯನ್ನು ಬಳಸಿದನು ಮತ್ತು ತಾರೆಗಳ ಬೆಳಕನ್ನು ಜೀವಿಗಳಿಗೆ ಹಿಂದಿರುಗಿಸಲು ಸಹಾಯ ಮಾಡಿದನು. ಮೋಡದ ಜೀವಿ ಸಂತೋಷಪಟ್ಟಿತು ಮತ್ತು ತಕ್ಷಣವೇ ತನ್ನ ದುಷ್ಕೃತ್ಯಕ್ಕಾಗಿ ವಿಷಾದ ವ್ಯಕ್ತಪಡಿಸಿತು. ನಂತರ ಅವರು ಎಲ್ಲರಿಗೂ ಸಹಾಯ ಮಾಡಲು ಒಪ್ಪಿಕೊಂಡರು. ಪ್ರಿನ್ಸ್ ಪೈರೇಟ್ ಬೇರ್, ಪೋಲಾ, ಸ್ಪ್ರಾಟ್ ಮತ್ತು ಮೂವರು ಪರಿಶೋಧಕರು ಮೋಡದ ಜೀವಿ ಎಲ್ಲರೂ ಒಟ್ಟಿಗೆ ನಕ್ಷತ್ರಗಳ ಬೆಳಕನ್ನು ಮರಳಿ ತಂದರು. ಗುಸುಗುಸು ಶಿಖರವು ಮತ್ತೆ ಸಂತೋಷದಿಂದ ತುಂಬಿ ಹೋಯಿತು. ರಾತ್ರಿಯಲ್ಲಿ ಅವರು ಒಂದು ದೊಡ್ಡ ಹಬ್ಬವನ್ನು ನಡೆಸಿದರು. ಎಲ್ಲರೂ ನಕ್ಕು ಮತ್ತು ಹಾಡಿದರು. ಬೆಂಜಮಿನ್ ಪ್ರಾಣಿಗಳ ಬಗ್ಗೆ ಕಥೆಗಳನ್ನು ಹೇಳಿದರು. ಜಾಕ್ಸನ್ ತನ್ನ ನೆಚ್ಚಿನ ಸೂಪರ್ ಹೀರೋಗಳ ಬಗ್ಗೆ ಮಾತನಾಡಿದನು. ಆದಿತ್ಯ ಬಾಹ್ಯಾಕಾಶದ ಬಗ್ಗೆ ಸತ್ಯಗಳನ್ನು ವಿವರಿಸಿದನು. ಪ್ರಿನ್ಸ್ ಪೈರೇಟ್ ಬೇರ್ ತನ್ನ ಎಲ್ಲಾ ಕಿರೀಟಗಳನ್ನು ತೋರಿಸಿದನು. ಪೋಲಾ ರುಚಿಕರವಾದ ಹಾಟ್ ಚಾಕೊಲೇಟ್ ತಯಾರಿಸಿದಳು ಮತ್ತು ಸ್ಪ್ರಾಟ್ ತರಕಾರಿಗಳ ಬಗ್ಗೆ ಎಲ್ಲರಿಗೂ ಕಲಿಸಿದನು. ಸೂರ್ಯೋದಯದೊಂದಿಗೆ ಮೂವರು ಪರಿಶೋಧಕರು ಮನೆಗೆ ಮರಳಿದರು, ಅವರ ಹೃದಯಗಳು ಸಂತೋಷದಿಂದ ತುಂಬಿದ್ದವು. ಅವರು ತಂಡದ ಕೆಲಸ ಮತ್ತು ದಯೆಯ ಬಗ್ಗೆ ಒಂದು ಪಾಠವನ್ನು ಕಲಿತರು ಮತ್ತು ಸ್ನೇಹದ ಮೌಲ್ಯವನ್ನು ಅರ್ಥಮಾಡಿಕೊಂಡರು. ಗುಸುಗುಸು ಶಿಖರದಲ್ಲಿ ಪ್ರಿನ್ಸ್ ಪೈರೇಟ್ ಬೇರ್, ಪೋಲಾ, ಸ್ಪ್ರಾಟ್ ಮತ್ತು ಮೋಡದ ಜೀವಿ ಸ್ನೇಹಿತರಾಗಿ ಸಂತೋಷದಿಂದ ಬದುಕಿದರು. ಪ್ರತಿ ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ನೃತ್ಯ ಮಾಡುವುದನ್ನು ನೋಡುತ್ತಿದ್ದರು. ನೀವ ಅಳ್ಮನ ಒಳ್ಳೆಯ ಕೇಳುಗರೋ ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಮೋಡದ ಜೀವಿ ಏಕೆ ನಕ್ಷತ್ರಗಳ ಬೆಳಕನ್ನು ಕದ್ದಿತು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಮೋಡದ ಜೀವಿ ಒಂಟಿಯಾಗಿತ್ತು ಮತ್ತು ಇತರರೊಂದಿಗೆ ಸ್ನೇಹ ಬಯಸಿತು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಮತ್ತು ಅವರು ಎಂದಿಗೂ ಸಂತೋಷವಾಗಿ ಬದುಕಿದರು. ಕೇಳಿದಕ್ಕಾಗಿ ಧನ್ಯವಾದಗಳು. ಬೇಗ ಮತ್ತೆ ಬನ್ನಿ.